ನಿಲುವಿನಲ್ಲಿ ಸ್ವಸ್ಥಾನದಲ್ಲಿ ಕೈ ಚಳಕದಲ್ಲಿ ಭಂಗಿಯಲಿ ಭರದಲ್ಲಿ ಉಳಿಯಲೊಯ್ಯಾರದಲ್ಲಿ ಮೋಡ ಮೋಡಿಯಂದದಲ್ಲಿ ಅಳವಿಯಲಿ ಪರಿವಿಡಿಯಲು ಹಾಬಲದಲವಧಾನದಲ್ಲಿ ಶಸ್ತ್ರಾವಳಿಯ ಸಾಂಗೋಪಾಂಗ ಶ್ರಮವನು ತೋರಿದನು ಪಾರ್ಥ. ತುರಗಚಯ ರೇವಂತ ಮದ ಕುಂಜರ ಮಹಾದಿವಿಜೇಂದ್ರ ಪಥ ಸಂಚರಣವರ ಮಾರ್ತಾಂಡ ಎಂದಬ್ಬರಿಸೆ ಜನನಿಕರ. ತುರಗ ಗಜರಥ ವಿವಿಧ ಶಿಕ್ಷಾ ಪರಿಣತಿಯ ತೋರಿದನು ಗುರುಕೃಪ ಸುರನದೀಜರು ಮುಳುಗಿದರು ಪುಳಕಾಂಬುಪುರದಲ್ಲಿ. ಮತ್ತೆ ಕೊಂಡನು ಧನುವಿ ಧನುವನರವಿಯನತ್ತ ಹೊಯ್ ಹೊಯ್ ಹೋಗ ಹೇಳ್ದುರ ವೃತ್ತರೆದೆ ಜರ್ಜರಿತವಾಗಲು ತೋರಬೇಕೆನುತ. ಬತ್ತಳಿಕೆಯಿಂದುಗಿದು ಹೂಡಿವಿ ಎತ್ತಳಕ್ಕೆ ಹಾಯಿಸಿದನು ಕರ್ಬೊಗೆ ಸುತ್ತಿದಳ್ಳುರಿ ಸುರಿದುದಾಗ್ನೇಯಾಸ್ತ್ರಧಾರೆಯಲಿ. ತೆಗೆಸಿದನು ಶಿಖಿ ಶರವಧನುವಿಂದುಗಿಸಿದನು ವಾರುಣವನಭ್ರವ ಮೊಗೆದುದದ್ಭುತ ವಾರಿಯುಪಸಂಹರಿಸಿದನು ಮರಳಿ. ಹಗಲನೊಂದೇ ತುತ್ತು ಮಾಡಿದ ವಿಗಡ ತಿಮಿರಾಸ್ತ್ರದಲ್ಲಿ ತಿಮಿರವ ತೆಗೆಸಿದನು ಸೂರ್ಯಾಸ್ತ್ರದಲ್ಲಿ ಬೆರಗಾಗೆ ಸುರನಿಕರ. ಗಿರಿಶಲ ಗಿರಿಶರದಲದ್ರಿಗಳ ಮೇಘದ ಶರದಿನ ಭ್ರವ ನುರಗ ಬಾಣದಿ ನುರುಭುಜಂಗವನ ನಿಲ ಶರದಲ್ಲಿ ತೀವ್ರ ಮಾರುತನ. ಪರುಠವವ ತೋರಿದನು ಜನವುಬ್ಬರಿಸಲಡಿಗಡಿಗಂಧ ಭೂಪನ ಕೊರಳು ಕುಸಿದುದು ನುಡಿಯ ನಾಟಕ ಹರ್ಷ ಭಾರತಲಿ. ಈ ಐದು ಭಾಮಿನಿಗಳ ಅರ್ಥವನ್ನು ಒಂದೇ ಸಲ ಓದುತ್ತಿದ್ದೇನೆ. ನಿಲುಮೆ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುವ ರೀತಿ, ಕೈ ಚಮತ್ಕಾರ, ನಿಲ್ಲುವ ಭಂಗಿ, ವೇಗ, ಚಾತುರ್ಯ, ವಯ್ಯಾರ, ಮೋಡಿಗೆ ಹಾಕುವ ಮೋಡಿ, ಅಂದ, ಶಕ್ತಿ, ಕ್ರಮ, ಊಹಿಸಬಲ್ಲ ಶಕ್ತಿ, ನೆನಪಿನಲ್ಲಿಡುವ ಶಕ್ತಿ ಇವುಗಳೆಲ್ಲವನ್ನು ಬಳಸಿಕೊಂಡು ಶಸ್ತ್ರಗಳ ಪ್ರಯೋಗದ ಎಲ್ಲ ಅಂಗಗಳನ್ನು ಉಪಾಂಗಗಳನ್ನು ಅಭ್ಯಾಸ ಮಾಡಿ ಅಳವಡಿಸಿಕೊಂಡ ಪ್ರೌಢಿಮೆಯನ್ನು ಅರ್ಜುನನು ಪ್ರದರ್ಶಿಸಿದನು. ಕುದುರೆ ಏರಾಟದಲ್ಲಿ ಅರ್ಜುನನು ರೇವಂತನಿದ್ದ ಹಾಗೆ ಮದಗಜಗಳೇ ರಾಟದಲ್ಲಿ ಇವನು ಇಂದ್ರನಿದ್ದಂತೆ, ಮಾರ್ಗ ಸಂಚಾರದಲ್ಲಿ ಇವನು ಸೂರ್ಯನಿದ್ದ ಹಾಗೆ ಎಂದು ನೋಟಕರು ಹೊಗಳುತ್ತಿರಲು ಕುದುರೆ, ಆನೆ, ರಥಗಳ ಏರಾಟದಲ್ಲಿ ತನ್ನ ಪರಿಣಿತಿಯನ್ನು ಅರ್ಜುನನು ಪ್ರದರ್ಶಿಸಿದನು. ವಿವಿಧ ಶಿಕ್ರ ಶಿಕ್ಷಾಕ್ರಮಗಳಲ್ಲಿ ಪ್ರೌಢಿಮೆಯನ್ನು ತೋರಿಸಿದ ಅವನ ವಿದ್ಯಾಪರಿಣಿತಿಯನ್ನು ಕಂಡು ಕೃಪ, ದ್ರೋಣ, ಭೀಷ್ಮರು ರೋಮಾಂಚನಗೊಂಡು ಆನಂದಾಶ್ರುಗಳಲ್ಲಿ ಮುಳುಗಿದರು. ಬಳಿಕ ಧನುಸ್ಸನ್ನು ಹಿಡಿದು ಜನಗಳ ಗುಂಪನ್ನು ದೂರಕ್ಕೆ ಹೋಗಲು ಹೇಳಿ, ಹೇ ಕೇಳದಿದ್ದರೆ ಹೊಯ್ದು ಕಳಿಸಿರಿ, ದುರಾಚಾರಿಗಳ ಎದೆಯು ನಡುಗುವಂತಹ ವಿದ್ಯೆಯನ್ನು ತೋರಬೇಕಾಗಿದೆ ಎಂದ ಅರ್ಜುನನು ತನ್ನ ಬತ್ತಳಿಕೆಯಿಂದ ಆಗ್ನೇಯಾಸ್ತ್ರವನ್ನು ಹೊರತೆಗೆದು ಬಿಲ್ಲಿನಲ್ಲಿ ಹೂಡಿ ಆಕಾಶಕ್ಕೆ ಬಿಡಲು ಅಸ್ತ್ರದಿಂದ ಕರಿಯ ಹೊಗೆ ಸುತ್ತಿ ಭಯಂಕರವಾದ ಉರಿಯು ಕಂಡುಬಂದಿತು. ಅರ್ಜುನನು ವಾರುಣಾಸ್ತ್ರವನ್ನು ಪ್ರಯೋಗಿಸಲು ಆಗ್ನೇಯಾಸ್ತ್ರದ ಉರಿಯು ಆರಿಹೋಯಿತು. ವಾರು ವಾರುಣು ವಾರುಣಾಸ್ತ್ರವನ್ನು ಉಪಸಂಹರಿಸಿದನು. ತಿಮಿರಾಸ್ತ್ರವನ್ನು ಪ್ರಯೋಗಿಸಲು ಅದು ಹಗಲಿನ ಬೆಳಕನ್ನು ಒಂದೇ ತುತ್ತಿಗೆ ನುಂಗಿತು. ಸೂರ್ಯಾಸ್ತ್ರವನ್ನು ಪ್ರಯೋಗಿಸಿ ಕತ್ತಲೆಯನ್ನು ಪರಿಹರಿಸಿದನು. ಇದನ್ನು ನೋಡಿ ದೇವತೆಗಳು ಬೆರಗಾದರು. ಪರ್ವತಾಸ್ತ್ರದಿಂದ ಬೆಟ್ಟಗಳನ್ನು, ಮೇಘಾಸ್ತ್ರದಿಂದ ಮೋಡಗಳನ್ನು, ಸರ್ಪಾಸ್ತ್ರದಿಂದ ಹಾವುಗಳನ್ನು, ವಾಯುವ್ಯಾಸ್ತ್ರದಿಂದ ಬಿರುಗಾಳಿಯನ್ನೂ ತೋರಿಸಿದನು. ಅವುಗಳ ಪ್ರತ್ಯಸ್ತ್ರದಿಂದ ವಜ್ರಾಸ್ತ್ರ, ವಾಯುವ್ಯಾಸ್ತ್ರ, ಗರುಡಾಸ್ತ್ರಗಳಿಂದ ಅವನ್ನು ಉಪಸಂಹರಿಸಿದನು. ಅರ್ಜುನನ ಕೌಶಲ್ಯಕ್ಕೆ ಜನರು ಸಂತೋಷದಿಂದುಬ್ಬಿದರು. ಅರ್ಜುನನು ಅರ್ಜುನನನ್ನು ಹೊಗಳುತ್ತಿರುವುದನ್ನು ಕೇಳಿ ಧೃತರಾಷ್ಟ್ರನ ಕೊರಳು ಕುಸಿಯಿತು.